ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು Dboss ಅಭಿಮಾನಿ ಶಂಭು ಅಂತ ಮಾತಾಡ್ತಾ ಇದ್ದೀನಿ, ಹಾವೇರಿ ಅಂತ, ಅಗಡಿ ಗ್ರಾಮ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ. ಬಟ್ ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ Dboss ಅವರು, challenging star Dboss Darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಎರಡು ಮಂತ್ ಹಿಂದೆ ಆರೋಪಿಯಾಗಿ ಬಂಧನ ಬಂಧನಕ್ಕೊಳಗಾಗಿದ್ದಾರೆ. ಆ ವಿಷಯದ ಬಗ್ಗೆ ಮಾತಾಡೋದು ನಾನು ಕೋರ್ಟಿದೆ, ಆ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ ಇವಾಗ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ಯಾರಾಗಲಿ ಅರ್ಥ ಮಾಡ್ಕೋಬೇಕು. ನಾ ಈಗ ಲೈವ್ ವಿಡಿಯೋ ಬಂದಿರೋ ಉದ್ದೇಶಪ್ಪ ಏನಪ್ಪ ಅಂತಂದರೆ, ಭಾವನಾ ಬೆಳಗೇರಿ, ರವಿ ಬೆಳಗೇರಿ ಅವರ ಮಗಳು, ಶ್ರೀನಗರ ಕಿಟ್ಟಿ ಅವರ ಮಿಸ್ಸಸ್ಸು, ಸ್ಯಾಂಡಲ್ವುಡ್ ಹೀರೋ ಶ್ರೀನಗರ ಶ್ರೀನಗರ ಕಿಟ್ಟಿ ಅವರ ಮಿಸ್ಸಸ್ ಮಡದಿ ಅವ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಲೈವ್ ಬರೋ ಯಾ ಏನು ಮಾತಾಡೋಕೆ ಬಂದಿದ್ದೇನೆ ಅಂತಂದರೆ, ನಾನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಿಂದನೂ ನೋಡ್ತಾ ಇದ್ದೀನಿ. ಆ ಯಮ್ಮ ಹುಚ್ಚನಾಯಿ ಥರ ಕಚ್ಚದವ್ರ ಗತಿ ಆಡ್ತಾ ಇದ್ದಾಳೆ. ಅವರಪ್ಪ ಕುಡ್ದು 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 ಮಾನಸ ಆಸ್ಪತ್ರೆಯಲ್ಲಿ ಕುಡ್ದು ಕುಡ್ದು ಬಿದ್ದ. ಬಿದ್ದು ಬರೀ Darshan ಬಗ್ಗೆ, ನಮ್ಮ ಬಾಸ್ ಬಗ್ಗೆ ಕೊರಗಿ ಕೊರೆ Darshan ಹಂಗೆ ಹೆಂಡತಿ ಕೊಡ್ತೀನಿ ಹಂಗೆ ಹಿಂಗೆ ಅಂತಂದು ಬರೀ ದುನಿಯಾ ವಿಜಯ್ ಹೆಂಡ್ತಿರ ಬಗ್ಗೆ, ನಮ್ಮ ಬಾಸ್ ವಿಷಯದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕುಡ್ದು ಕುಡ್ದು ಒಂದಿನ ಮಾನಸ ಆಸ್ಪತ್ರೆಯಲ್ಲಿ ಕುಡ್ದು ಹೆಣ ಆಗಿ ಬೀದಿ ನಾಯಿಯಾಗಿ ಸತ್ತ. ಬಟ್ ಇವಾಗ ಅವ್ರ ಮಗಳು ಬಂದಿದ್ದಾಳೆ, ರವಿ ಬೆಳಗೆರೆ ಅವನ ಮಗಳು ಬಂದಿದ್ದಾಳೆ. ಏನಪ್ಪ ಅಂತಂದರೆ, ಯಾರೋ ಇದನ್ನ ಹಿಂಗೆ ಮಾತಾಡ್ತಾನೆ ಅಂತ ತಿಳ್ಕೊಬಾರ್ದು. ಏನಕ್ಕಪ್ಪ ಅಂತಂದರೆ, ನಾನು ಹೇಳೋ ಉದ್ದೇಶ ಏನಂತಂದರೆ, ನಮ್ಮ ಬಾಸ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅವನು ಇವನು Darshan ಅವನು ಇವನು ಅಂತ ಮಾತಾಡ್ತಾ ಇದ್ದಾಳೆ. ಅವಳಿಗೆ ಒಂದೇ ಮಾತು ಹೇಳೋಕೆ ಇಷ್ಟಪಡ್ತಿದ್ದೀನಿ, ನಿನಗೆ ನಾನು ಮೆಸೇಜ್ ಮಾಡಿದರೆ ಸುಮ್ಮನೆ ಇರ್ತೀಯಾ ನೀನು? ಹೇಳೆ ನೋಡೋಣ. ನಮ್ಮ ಬಾಸ್ ಬಗ್ಗೆ ಏನಕ್ಕೆ ಮಾತಾಡ್ತಿದ್ಯಾ ನೀನು? ಹಾಂ, ನಮ್ಮ ಬಾಸ್ಗೋಸ್ಕರ ಜೀವ ಬೇಕಾದ್ರೂ ಕೊಡ್ತೀನಿ ನಾನು, ತಿಳ್ಕ. ಉಮಾಪತಿ ಶ್ರೀನಿವಾಸ್ ಅವ್ರ ಬಗ್ಗೆನೂ ಮಾತಾಡ್ಬೇಕು ನಾನು. ಉಮಾಪತಿ ಶ್ರೀನಿವಾಸ್, ಕರೆಕ್ಟಾಗಿ ಮುಖ ನೋಡ್ಕೊ. ನಿನ್ನ ಹಿಂದೆ ಒಂದು ವಿಡಿಯೋದಲ್ಲಿ ಮಾತಾಡಿದ್ದೆ ನಾನು. ಬಾಸ್ ನಿಮ್ಮಪ್ಪನಿಗೆ ನೀವು ಹುಟ್ಟಿದ್ದೆ ಕರೆವತ್ತಂದ್ರೆ, ನೀ ಶ್ರೀನಿವಾಸ ಅವನಿಗೆ ಹುಟ್ಟಿದ್ದೆ ಕರೆವತ್ತಂದ್ರೆ ಬಂದು ಬಾಸ್ ರಿಲೀಸ್ ಆದಾಗ ಬಂದು ಬಾಸ್ ಬಗ್ಗೆ ಮಾತಾಡಿ. ಈಗ ಭಾವನಾ ಆಗಲಿ, ಭಾವನಾ ಅಂದರೆ ಇಬ್ಬರು ಇದ್ದಾರೆ. ಒಂದು ನಮ್ಮ ಬಾಸ್ ಪರವಾಗಿ ಮಾತಾಡಿದರೆ, ಅದೇ ನಮ್ಮ ಭಗವಾನ್ ಫಿಲಮ್ ಹೀರೋಯಿನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಲ್ಲ, ಭಾವನಾ ಬೆಳಗೆರೆ, ರವಿ ಬೆಳಗೆರೆ ಅವರ ಮಗಳು, ಅವಳ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಏನ ನಾನು ಅವಳು ಇವಳು ಅಂತಲೇ ಮಾತಾಡೋದು. ನೀನು ನಮ್ಮ ಬಾಸ್ನ ಅವನು ಇವನು ಅಂತ ಹೇಳ್ತಿದ್ದೀರ. ನಾನು ದೇವರಂತ ಪೂಜೆ ಮಾಡ್ತಾ ಇರೋಂಥ ಒಬ್ಬ ದೇವರನ್ನ ನೀನು ಅವನು ಇವನು ಎಂತಿದೀಯ ಅಂದರೆ ನಿನಗೆ ಎಷ್ಟು ಇರಬೇಕು? ಹಾಂ, ನಾನು ಸುಮಾರು ವಿಡಿಯೋಗಳನ್ನು ನೋಡಿದ್ದೀನಿ. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಬಾಸ್ಗೆ ತೊಂದರೆ ಆಗುತ್ತೆ, ಮಾತಾಡೋಕೆ ಹೋಗಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ. ಆದರೂ ಬೇಜಾನ ಮಾತಾಡ್ತಾ ಇದೀಯಾ, ಸರಿ ಇರಲ್ಲ ಇವೆಲ್ಲ, ಇವೆಲ್ಲ ಬೇಡ. ಏನ ನಾನು ಹೇಳ್ತಾ ಇದ್ದೀನಿ, ಬೇಡ. ಇಲ್ಲಿಗೆ ಮರ್ಯಾದೆ ಕೊಟ್ಟು ನಿಲ್ಲಿಸಿದ್ರೆ ಪರವಾಗಿಲ್ಲ. ಎಲ್ಲ ಡಿಬಾಸ್ ಅಭಿಮಾನಿಗಳು ಮಾತಾಡ್ತೀರ ಮಾತಾಡ್ತೀರ ಅಂತ ತಡ್ಕೊಂಡಿದ್ದೆ. ಬಟ್ ಬಾಸ್ ಒಳಗಡೆ ಇರೋದ್ರಿಂದ ಯಾರೂ ಮಾತಾಡ್ತಿಲ್ಲ, ಬೇಜಾರಾಗಿದೆ. ಬಟ್ ಎಲ್ಲರೂ ಕ್ಷಮೆ ಮಾಡ್ಬೇಕು ನನ್ನ ಬಾಸ್ ಅಭಿಮಾನಿಗಳು, ನನಗೆ ತಡ್ಕೊಳಕ್ಕಾಗಲಿಲ್ಲ. ಆ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರು ಮಾತಾಡ್ತಾ ಇದ್ದೀರೋ, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ ಬಾಸ್ ಬರ್ತಾರೆ, ರಿಲೀಸ್ ಆಗಿ ರಿಲೀಸ್ ಆಗಿ ಬರ್ತಾರೆ, ಬಂದ ಮೇಲೆ ಮಾತಾಡಲಿ, ಮಾತಾಡಿ ನೋಡೋಣ, ಅವಾಗ ನಿಮ್ಮ ಅಪ್ಪ ಹುಟ್ಟಿದಾರಂತ ನಾನು ಹೇಳ್ತೀನಿ. ಇವು ಚಂಗ್ಲ ಬುದ್ಧಿ ಬಿಡ್ಬೇಕು ನೀವು. ಚಂಗ್ಲ ಬುದ್ಧಿ ಅಂತಾರೆ ಇವಕ್ಕೆಲ್ಲ, ಚಂಗ್ಲ ಬುದ್ಧಿ ಮಾತಾಡೋದಲ್ಲ, ಏನ ಅರ್ಥ ಮಾಡ್ಕೋಬೇಕು ಇದನ್ನ. ಹಾಗೆ ಮೀಡಿಯಾದವ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ಹೇಳ್ಕೊಂಡು ಟಿ ಆರ್ ಪಿ ತಗೊಂತ ಇದ್ದೀರಲ್ಲ, ಭಾವನಾ ಬೆಳಗೆರೆ ನಿನಗೆ ಹೇಳ್ತಾ ಇದ್ದೀನಿ, ನಿಂದು ಪತ್ರಿಕೋದ್ಯಮ ಇದೆ ಅಂತ ಬಾಸ್ ಹೆಸರು ಹೇಳ್ಕೊಂಡು ಬರೇ ಇದನ್ನ ಮಾಡ್ತಾ ಇದೀಯಾ, ಬರೇ ಟಿ ಆರ್ ಎಸ್ಗೋಸ್ಕರ ಅವನು ಇವನು ಬರೇ ಬಾಸಿಗೆ. ನೀನು ನೀನು ಹೆಣ್ಮಗು ತಾನೆ, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದೀಯಮ್ಮ ನೀನು? ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದೀಯಾ ನೀನು ಹೇಳು ನೋಡೋಣ. ಸಂಜನಾ ಅವ್ರ ಕೊಲೆ ಆಯಿತು, ಸಂಜನಾ ಅವರ ಅತ್ಯಾಚಾರ ಆಗಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ಆಮೇಲೆ ಮೊನ್ನೆ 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 ರೀಸೆಂಟ್ಲಿ ಮೂರ್ನಾಲ್ಕು ತಿಂಗಳ ಹಿಂದೆ ಮೂರ್ನಾಲ್ಕು ತಿಂಗಳ ಹಿಂದೆ ನೇಹಾ ಹಿರೇಮಠ್ ಹುಬ್ಬಳ್ಳಿ, ನಮ್ಮ ಕ್ಯಾಸ್ಟೇ ನೇಹಾ ಹಿರೇಮಠ್, ನಾನು ಒಬ್ಬ ಜಂಗಮ, ನೇಹಾ ಹಿರೇಮಠ ಅವರ ಕೊಲೆ ಆತ. ಅವಾಗೆಲ್ಲಿ ಹೋಗಿದ್ದೆ ನಿಂದು ದರ್ಪ? ಅವಾಗೆಲ್ಲಿ ಹೋಗಿದ್ದೆ ನೀನು ಹೇಳು, ಅವಾಗೆಲ್ಲಿ ಹೋಗಿದ್ದೆ ನೀನು ಭಾವನಾ? ನಿನಗೆ ಹೇಳ್ತಾ ಇರೋದು, ನೀನು ನನಗೆ ಅಕ್ಕನ ಸಮ ಇದೆಯಾ, ಬಟ್ ಆದರೂ ನೀನು ಮರ್ಯಾದೆ ಕೊಡ್ತಾ ಇಲ್ಲ. ನಾನು ಬರೇ ಬಾಸ್ ಹೆಸರು ಹೇಳ್ಕೊಂಡು ಬಂದು ಇವಾಗ ಕಿತ್ತು ಮೀಡಿಯಾ ಮೈಕ್ ಸಿಕ್ಕಿದೆ, ಕ್ಯಾಮ್ರಾ ಸಿಕ್ಕಿದೆ ಅಂತ ಕಿತ್ತು ಗುಡ್ಡೆ ಆಗ್ತಾ ಇದೆಯಲ್ಲ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದೆಯಾ ನೀನು ಹೇಳಿ ನೋಡೋಣ. ನಿನ್ನೆ ಪ್ರಕರಣ ಬರ್ತೀನಿ, ಮೊನ್ನೆ ರೀಸೆಂಟ್ಲಿ ನಿನ್ನೇನು ಮೊನ್ನೆ ಒಂದೂವರೆ ವರ್ಷದ ಮಗನ ಮೇಲೆ ಅತ್ಯಾಚಾರ ಆಗಿದೆ. ಆಮೇಲೆ ಮೊನ್ನೆ ಒಂದು ಮೂರು ವರ್ಷದ ಮೇ ಮಗು ಮೇಲೆ ಅತ್ಯಾಚಾರ ಆಗಿದೆ. ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಿಲ್ಲ ಮೀಡಿಯಾದವ್ರು? ಯಾಕೆ ಧ್ವನಿ ಎತ್ತಿಲ್ಲ? ಹಾಂ, ಒಟ್ಟಿಗೆ ಏನೋ ತಿಂತೀರಾ ನೀವು? ಅನ್ನ ತಿಂತೀರಾ ಏನೋ ಸಗಣಿ ತಿಂತೀರಾ? ಹಾಂ, ಬರೇ ಏನು ಬಾಸ್ ಬೇರೆ ಯಾರು ಕೊಲೆನೇ ಮಾಡಿಲ್ಲ ಅನ್ನಂಗೆ ಏನ ರೇಣುಕಾಸ್ವಾಮಿ ನಿನಗೇನು ಇದು ಆಗ್ಬೇಕಾ, ಏನು ಆಗ್ಬೇಕು? ಅವನೇನು ಭಗತ್ ಸಿಂಗು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆ ಥರ ಏನಾರ ಕಾಣ್ತಾ ಇದ್ದಾನ ಅವನಲ್ಲಿ? ಎಷ್ಟು ಜನ ಮೆಸೇಜ್ ಮಾಡಿದ ನಾವು ಬ್ರೇಕ್ ಅಕೌಂಟ್ ಇಟ್ಕೊಂಡು ಎಷ್ಟು ಜನಕ್ಕೆ ಮೆಸೇಜ್ ಮಾಡಿದ ನಾವು? ಹಾಂ, ಬಟ್ ಇಷ್ಟು ಹೇಳ್ತಾ ಇದ್ದೀನಿ, ಸರಿ ಇರಲ್ಲ. ನೀನು ಬರ್ತೀಯಾ ಬಾ, ಎದುರುಗಡೆ ಬಾ, ಮಾತಾಡೋಣ ಬಾ, ಕೂರಿಸ್ತಾನೆ ನಮ್ಮ ಹಾವೇರಿಗೆ ಬಾ, ಬಾ ಕೂರಿಸ್ತಾನೆ ಕರ್ಕೊಂಡು.
ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯಾ ನನಗೆ ಉತ್ತರ ಕೊಡು. ಆಮೇಲೆ ನೀ ಬಾಸ್ ಬಗ್ಗೆ ಅವ್ರು ನಿರಪರಾಧಿನ ಅಪರಾಧಿ ಅಂತ ಆಮೇಲೆ ಮಾತಾಡೋಣ ಅಂತ. ಫಸ್ಟ್ ಈ ನೀನು ಏನಕ್ಕೆ ಏನಕ್ಕೆ ಬಾಸ್ ಬಗ್ಗೆ ಮಾತಾಡ್ತಿದ್ಯಾ? ಒಟ್ಟಿಗೆ ಅನ್ನ ತಿಂತೀಯ, ಏನು ತಿಂತೀಯಾ ನೀನು? ಭಾವನಾ ನಿನಗೆ ಹೇಳ್ತಾ ಇರೋದು, ಭಾವನಾ ಬೆಳಗೆರೆ ನಿನಗೆ ಹೇಳ್ತಾ ಇರೋದು, ಒಟ್ಟಿಗೆ ಅನ್ನನೇ ತಿಂತೀಯ ತಾನೇ? ಸಗಣಿ ಏನು ತಿನ್ನಲ್ಲಲ್ಲ ನೀನು? ತುಟ್ಟು ಇಲ್ಲೇ ಇಡ್ತೀಯ ಬೇರೆ ಕಡೆ ಏನಾರ ಇಡ್ತೀಯಾ? ಹಾಂ, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯಾ ನೀನು? ಹೆಣ್ಣು ತಾನೇ, ನಿನಗೆ ಮೆಸೇಜ್ ಮಾಡಿದ್ರೆ, ನಾನೇ ಮೆಸೇಜ್ ಮಾಡಿದ್ರೆ ಸುಮ್ಮನೆ ಇರ್ತೀಯ ನೀನು? ಹೇಳಿ ನೋಡೋಣ. ನಿನಗೆ ಮೆಸೇಜ್ ಮಾಡಿದ್ರೆ ಸುಮ್ಮನೆ ಇರ್ತೀಯಾ? ಅಥವಾ ನಿನ್ನ ಗಂಡ ಶ್ರೀನಗರ ಕಿಟ್ಟಿ ಅವನೇನಾರು ಸುಮ್ಮನೆ ಇರ್ತಾನ? ನೀನು ಮಾತಾಡ್ತೀರಿ ಅಂತ ನಿನ್ನ ಗಂಡಗೂ ತೊಂದರೆ ಆಗ್ತೆ. ನೆಕ್ಸ್ಟ್ ಮೂವಿ ಬರುತ್ತೆ ಸಂಜು ವೆಡ್ಸ್ ಗೀತಾ ಟೂ ಅಂತ, ನಮ್ಮ ರಚಿತಾ ರಾಮ್ ಅವರೇ ಹೀರೋಯಿನ್. ಅದಕ್ಕೆ ನಿನಗೆ ಪರಿಣಾಮ ಬೀರುತ್ತೆ. ಏನ ವಿಚಾರ ಮಾಡು, ಮಾತಾಡಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ಬೇಕು. ಆಮೇಲೆ ಉಮಾಪತಿ ಶ್ರೀನಿವಾಸ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ ನಾನು. ಕರೆಕ್ಟಾಗಿ ಮಕ ನೋಡ್ಕಲ್ಲಲ್ಲಿ ಗಂಡು ಅವ್ರ ಯಾರೋ ನಿನ್ನ ಬಗ್ಗೆ ಮಾತಾಡಿದ್ರಂತ ನಮ್ಮ ಬಾಸ್ ಅಭಿಮಾನಿ ಒಳಗಾಕ್ಸಿದ್ಯಲ್ಲ, ನನ್ನ ಆ ಥರ ಅಲ್ಲ. ಏನ ಬಾಸ್ಗೋಸ್ಕರ ಜೀವಕ್ಕೆ ಜೀವ ಕೊಡಂತ ಅಭಿಮಾನಿ ನಾನು. ತಿಳ್ಕ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಬಂದು ನಮ್ಮ ಬಾಸ್ ಹತ್ರ ಮಾತಾಡು. ಅವಾಗ ನಿಮ್ಮ ಅಪ್ಪಗೆ ಹುಟ್ಟಿದ್ಯಾ ಅಂತ ಅನ್ಕೊಂಡಿದ್ದೇನೆ ಅನ್ಕೊಂತೇನೆ ನಾನು ಅವಾಗ. ಏನ ಯಾರ್ಯಾರು ಮಾತಾಡ್ತಿದ್ದೀರಾ ಸರಿ ಇರಲ್ಲ. ಇದು ಇನ್ನೂ ಬರೀ ಟ್ರೇಲರ್ ಅಷ್ಟೇ, ಸ್ವಲ್ಪ ಬಾಸ್ ಆಚೆ ಬರಲಿ ಅಂತ ಎಲ್ಲರೂ ಸುಮ್ಮನಿದ್ದಾರೆ, ಯಾರು ಮಾತಾಡ್ತಾ ಇಲ್ಲ. ನಮಗೆ ಇವಾಗ ಬೆ ಬೆಳೆ ಬಯಸ್ಕೊಳ್ಬೋದು ಅಂತಂದು ನೀವು ಅನ್ಕೊಂಡಿರ್ಬೋದು. ನಾವು ಮಾತಾಡೋದ್ರಿಂದ ಬಾಸ್ ತೊಂದರೆ ಆಗತ್ತೆ ಅಂತ ಮಾತಾಡ್ತಾ ಇಲ್ಲ ಯಾರು. ಬಟ್ ನಾನು ಮಾತಾಡಬಾರ್ದು ಅಂತಲೇ ಅನ್ಕೊಂಡಿದ್ದೆ. ಭಾವನಾ ಬೆಳಗೆರೆಯವ್ರದ್ದು ಆಮೇಲೆ ಉಮಾಪತಿ ಉಮಾಪತಿ ಶ್ರೀನಿವಾಸಂದು ಭಾಳ ಆಗೈತೆ. ಇವರಿಬ್ಬರು ಭಾಳ ಮಾತಾಡ್ತಾ ಇದ್ದಾರೆ ಬಾಸ್ ಬಗ್ಗೆ. ಅದಕ್ಕೆ ನಾನು ಲೈವ್ ಬಂದಿರೋ ಉದ್ದೇಶ. ಅರ್ಥ ಮಾಡ್ಕೋಬೇಕು ಎಲ್ಲರೂ, ಪ್ರತಿಯೊಬ್ಬರು. ಬಾಸ್ ಬಗ್ಗೆ ಯಾರ್ಯಾರ ನೆಗೆಟಿವ್ ಕಮೆಂಟ್ ಮಾಡ್ ಕಾಮೆಂಟ್ ಮಾಡ್ತಾ ಇದ್ದಾರ ಅವರಿಗೆ ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳು ಇದ್ದಾರೆ, ನಿಮ್ಮ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ, ಯಾರ ಮೆಸೇಜ್ ಅಥವಾ ಕೆಟ್ಟ ಅಸಭ್ಯವಾಗಿ ಮೆಸೇಜ್ ಮಾಡಿದರೆ ನೀವೇನು ಮಾಡ್ತೀರಾ? ಡೈರೆಕ್ಟ್ ಹೋಗಿ ಕ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಏನೋ ಅವನಿಗೆ ಹೋಗಿ ಒದ್ದು ಬುದ್ಧಿ ಕಳಿಸ್ತೀರಾ? ಫಸ್ಟು ಹೇಳಿ ನೋಡೋಣ. ಎಲ್ಲರ ಅಕ್ಕ ತಂಗಿಯರು ಇಡೀ ಕರ್ನಾಟಕದಾಗೆ ಮಿನಿಮಮ್ ನಾ ಅನ್ಕೊಂಡಿರೋ ಪ್ರಕಾರ ಒಂದು ಎರಡು ಕೋಟಿ ಹೆಣ್ಮಕ್ಳಿದಾರಂತ ನಾನು ಅನ್ಕೊಂಡಿದ್ದೇನೆ, ನನ್ನ ಪ್ರಕಾರ ಅನ್ಕೊಂಡಿದ್ದೇನೆ ನಾನು. ಅದರಲ್ಲಿ ಐದು ಕೋಟಿ ಗಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ತಿಳ್ಕೊಂತ ತಿಳಿ ಹೇಳ್ತಾ ಇದ್ದೀನಿ, ವಿಚಾರ ಮಾಡಿ ಮಾತಾಡಿ ಎಲ್ಲರೂ. ನಾನು ಹೇಳೋದಿಷ್ಟೇ, ಯಾರಿಗೂ ಮಾತಾಡಕ್ಕೆ ಹೋಗಬೇಡಿ. ಏನ ಬಾಸ್ ಬಗ್ಗೆ ನೀನು ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ದೆ ಅನ್ನೋದು ನನಗೆ ಬೇಕೀಗ. ಬಂದು ಬಾಸ್ ಹೆಸರು ಹೇಳ್ಕೊಂಡು ನಿಮ್ಮಪ್ಪ ಕುಡಿದು ಕುಡಿದು ಅಲ್ಲಿ ಮಾನಸ ಆಸ್ಪತ್ರೆಯಲ್ಲಿ ಕುಡಿದು ಕುಡಿದು ನಾನು ಬೀದಿ ನಾಯಿ ಥರ ಬಿದ್ದ. ಈಗ ಇವಾಗ ನಿಂದು ಸ್ಟಾರ್ಟ್ ಆಗಿದೆ, ನಿನಗೆ ಒಂದಲ್ಲ ಒಂದಿನ ಗತಿ ಬರುತ್ತೆ. ಅದೇ ಆಮೇಲೆ ಪಬ್ಲಿಕ್ ಟಿ ವಿ ರಂಗಣ್ಣ ಮಂಗಣ್ಣನ ಬಗ್ಗೆನೇ ಮಾತಾಡ್ಬೇಕು ನಾನು. ಮಂಗಣ್ಣ, ನನ್ನ ಶಂಭುಲಿಂಗಯ್ಯ Dboss ಒಂಟಿ ಸಲಗ ಅಂತ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಅಗಡಿ ಗ್ರಾಮ ತಿಳ್ಕ. ನಮ್ಮ ಬಾಸ್ ಬಗ್ಗೆ ಯಾವನೇ ಮಾತಾಡಲಿ, ನಾನಂತೂ ಸುಮ್ಮನೆ ಇರಲ್ಲ. ಯಾಕಂದರೆ ದೇವ್ರಂತ ಪೂಜೆ ಮಾಡ್ತಾ ಇರೋ ನಾನು. ನಾನು ಒಂದು ದೇವಸ್ಥಾನ ಪೂಜೆ ಮಾಡ್ತಾ ಇದ್ದೀನಿ, ಬಟ್ ಆದರೂ ನಮ್ಮ ಬಾಸ್ನ ದೇವ್ರಂತ ಪೂಜೆ ಮಾಡ್ತಾ ಇದ್ದೀನಿ. ಯಾಕಂದರೆ ಸುಮ್ಮ ಸುಮ್ಮನೆ ಮೊನ್ನೆ ಯಮುನಾ ಮೇಡಮ್ ಅವ್ರು ಹೇಳಿದರು, ನಟಿ ಪೋಷಕ ನಟಿಯವರು ಯಮುನಾ ಮೇಡಮ್ ಅವರು ಹೇಳಿದರು, ಅವ್ರು ನೂರಕ್ಕೆ ನೂರು ಸತ್ಯ ಐತೆ ಹೇಳಿದ್ರಲ್ಲಿ. ಸುಮ್ಮ ಸುಮ್ಮನೆ ಯಾರು ಅಭಿಮಾನಿ ಆಗಲ್ಲ. ಕೋಟ್ಯಾಂತರ ಅಭಿಮಾನಿಗಳು ಇದ್ದಾರೆ ಬಾಸ್ಗೆ. ಕರ್ನಾಟಕದಲ್ಲಿ ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಮೂರು ಕೋಟಿ ಜನಸಂಖ್ಯೆ ಅಭಿಮಾನಿಗಳು ಇದ್ದಾರೆ ಅವನಿಗೆ ಅವ್ರಿಗೆ. ಸುಮ್ಮ ಸುಮ್ಮನೆ ಯಾರು ಅಭಿಮಾನಿ ಆಗಲ್ಲ. ಅವ್ರ ಆ್ಯಕ್ಟ್ ನೋಡಿ ಇದು ನೋಡಿ ಆಗಲ್ಲ. ಅವರು ಒಳ್ಳೆ ಮನಸ್ಸು, ಒಳ್ಳೆ ಸಹಾಯ ಮಾಡೋ ದಾನ ಧರ್ಮ ವರ್ಷಕ್ಕೆ ಅವರೇ ಹೇಳ್ಕೊಂಡಿದ್ದಾರೆ, ನನಗೆ ಮೂರು ಕೋಟಿ ರೂಪಾಯಿ, ಎರಡರಿಂದ ಮೂರು ಕೋಟಿ ರೂಪಾಯಿ ನನಗೆ ದ ಬರೇ ದಾನ ಮಾಡೋಕ್ಕೆ ಬೇಕಂತ. ಯಾರು ಮಾಡ್ತಾರಪ್ಪ ಇವತ್ತಿನ ಕಾಲ? ಯಾವ ರಾಜಕಾರಣಿ ಮಾಡಿದಾನೆ ಹೇಳು? ಅವ್ರು ಏನಾದ್ರು ಒಂದು ನೆಗೆಟಿವ್ ಮಾಡತ್ಲೇನೆ, ಒಂದೇನಾದ್ರು ಕೆಟ್ಟದಾಗ ಮಾತಾ ಇದು ಮಾಡಿದ ಕೊಟ್ಲೇನೆ ಬಂದ್ಬಿಡ್ತೀರ. ಅವ್ರ ಮನೆ ನಾಯಿ ಕಸ್ತು, ಅವ್ರ ಮನೆ ಪ ಯಾವುದೋ ಪಬ್ಬಲ್ಲಿ ಪಾರ್ಟಿ ಮಾಡಿದ್ರು, ಅದು ಮಾಡಿದ್ರು ಅಂತ. ಬಟ್ ಏನರ ತಿಂತೀರಾ ನೀವು? ಅನ್ನ ತಿನ್ನೋರಾದ್ರೆ ತಿಳ್ಕೋಬೇಕು ಅಷ್ಟೇ. ಇಲ್ಲ ನಾ ಬೇರೆನೇ ತಿಂತಾನೆ, ಅವ್ರ ಹೆಸರಲ್ಲೇ ಸಗಣಿ ತಿಂತಾನೆ, ನಮ್ಮ ಬಾಸ್ ಸಗಣಿ ತಿಂತಾನೆ ಅಂದ್ರೆ ತಿನ್ಕರಿ, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಬಾಸಿಂದನೇ ಬೆಳೀತಾ ಇರೋದು ನೀವೆಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದ್ದೀರಾ ನೀವು? ಎಷ್ಟು ಅತ್ಯಾಚಾರಗಳಾಗಿದೆ. ನಿನ್ನೆ ಒಂದು ಅತ್ಯಾಚಾರ ಆಗಿದೆ, ಮೊನ್ನೆ ಒಂದು ಮೂರು ವರ್ಷದ ನಾಲ್ಕನೇ ದಿವಸದ ಹಿಂದೆ ಮೂರು ವರ್ಷದ ಮಗು ಅತ್ಯಾಚಾರ ಮಂಡ್ಯ ಜಿಲ್ಲೆಯಲ್ಲಿ. ಮಂಡ್ಯ ಜಿಲ್ಲೆನೋ ಏನೋ ಕನ್ಫರ್ಮ್ ಗೊತ್ತಿಲ್ಲ, ಒಟ್ಟು ಇದು ಮೂರು ವರ್ಷದ ಮಗನ ಮೇಲೆ ಅತ್ಯಾಚಾರ ಆಗಿದೆ. ನಿನ್ನೆ ರೀಸೆಂಟ್ಲಿ, ನಿನ್ನೇನು ಮೊನ್ನೆ ಒಂದೂವರೆ ವರ್ಷದ ಮ್ಯಾಗ ಮಗುನ ಮೇಲೆ ಅತ್ಯಾಚಾರ ಆಗಿದೆ. ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಿಲ್ಲ ನೀವು? ಬಾಸ್ ಆಚೆ ಬರಲಿ, ಎಲ್ಲರಿಗೂ ಮಾತಾಡ್ತೀನಿ. ಕರೆಕ್ಟಾಗಿ ಪೇಸ್ ನೋಡ್ಕರೆ. ಲೇ ಉಮಾಪತಿ, ಐತಿ ನಿನಗೆ ಚಪಾತಿ ಆಗೋಗ್ತೀಯ ಅಭಿಮಾನಿಗಳಲ್ಲಿ, ಇದನ್ನ ನೆನಪಿಟ್ಕೋ ಅಷ್ಟೇ. ಎಲ್ಲರಿಗೂ ನಮಸ್ಕಾರ.